ಒಂದ್ ಕಡೆ ಕಬ್ಬಿಗಾಗಿ ಹೋರಾಟ ನಡೀತಾ ಇದೆ, ಮತ್ತೊಂದು ಕಡೆ ಮೆಕ್ಕೆಜೋಳಕ್ಕಾಗಿ ಪರದಾಟ. ಕಟಾವು ಮಾಡಿ ತಿಂಗಳಾಗಿದೆ, ಮಾರಾಟ ಮಾಡದೆ ಸಂಗ್ರಹ ಮಾಡಲಾಗಿದೆ. Gadag ದಲ್ಲಿ ಖರೀದಿ ಕೇಂದ್ರಕ್ಕಾಗಿ ಕಾದು ಕುಳಿತಿದ್ದಾರೆ ರೈತರು. ಕೇಂದ್ರದಿಂದ 2400 ರೂಪಾಯಿ ಬೆಂಬಲ ಬೆಲೆ ನಿಗದಿಯಾಗಿದೆ. ಆದರೆ ಇದುವರೆಗೂ ಖರೀದಿ ಕೇಂದ್ರವನ್ನೇ ರಾಜ್ಯ ಸರ್ಕಾರ ಆರಂಭಿಸಿಲ್ಲ. ಮಾರ್ಕೆಟ್ನಲ್ಲಿ 1800 ರೂಪಾಯಿಗೆ ಮೆಕ್ಕೆಜೋಳ ಖರೀದಿ. ಮೆಕ್ಕೆಜೋಳ ಬೆಲೆ ಕುಸಿತ ಆಗಿರೋದ್ರಿಂದ Gadag ರೈತರು ಕಂಗಾಲಾಗಿದ್ದಾರೆ. ಖರೀದಿ ಕೇಂದ್ರ ಓಪನ್ ಮಾಡಿ ಅಂತ ಸರ್ಕಾರಕ್ಕೆ ರೈತರು ಮನವಿ ಮಾಡ್ತಾ ಇದ್ದಾರೆ. ಮೆಕ್ಕೆಜೋಳ ಕಟಾವು ಮಾಡಿ ತಿಂಗಳಾದರೂ ಕೂಡ ಮಾರಾಟ ಆಗದೆ ಸಂಗ್ರಹ ಮಾಡಿಟ್ಕೊಳ್ಬೇಕಾದಂತಹ ಪರಿಸ್ಥಿತಿ. Gadag ದಲ್ಲಿ ಖರೀದಿ ಕೇಂದ್ರಕ್ಕಾಗಿ ರೈತರು ಕಾದು ಕುಳಿತಿರೋದು. ಯಾಕಂದ್ರೆ ಕೇಂದ್ರದಿಂದ 2400 ರೂಪಾಯಿ ಬೆಂಬಲ ಬೆಲೆ ಇದೆ, ನಿಗದಿಯಾಗಿದೆ. ಆದರೆ ರಾಜ್ಯ ಸರ್ಕಾರ ಇದುವರೆಗೂ ಕೂಡ ಖರೀದಿ ಕೇಂದ್ರವನ್ನು ಆರಂಭಿಸಿಲ್ಲ. ಮಾರ್ಕೆಟ್ಗೆ ಹೋಗಿ ಮಾರೋಣ ಅಂತಂದ್ರೆ ಅಲ್ಲಿ 1800 ರೂಪಾಯಿ ಬೆಲೆ ಬಹಳ ಕಡಿಮೆ ಇದೆ. 2400ರಲ್ಲಿ 1800ರಲ್ಲಿ ಮೆಕ್ಕೆಜೋಳ ಬೆಲೆ ಕುಸಿತ ಆಗಿರೋದು Gadag ರೈತರನ್ನ ಕಂಗಾಲಾಗಿಸಿದೆ. ರಾಜ್ಯ ಸರ್ಕಾರ ಖರೀದಿ ಕೇಂದ್ರವನ್ನು ಆರಂಭಿಸಬೇಕು, ಇದು ರೈತರ ಮನವಿ. ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಬೆಲೆ ಕುಸಿತದಿಂದಾಗಿ ಕಂಗಾಲಾಗಿದ್ದಾರೆ. ಇನ್ನೂ ಕೂಡ ಖರೀದಿ ಕೇಂದ್ರವನ್ನ ರಾಜ್ಯ ಸರ್ಕಾರ ತೆರೀದೇ ಇದ್ದಿದ್ದಕ್ಕೆ ರೈತರು ಪರದಾಡ್ತಾ ಇದ್ದಾರೆ. ಒಂದು ಕಡೆ ಕಬ್ಬು ಬೆಳೆಗಾರರ ಹೋರಾಟ, ಮತ್ತೊಂದೆಡೆ ಈ ರೀತಿ ಜೋಳ ಬೆಳೆದಂತಹ ರೈತರ ಪರದಾಟ.